Hi friends, welcome back. ಇವತ್ತಿನ ಒಂದು ವಿಡಿಯೋ ಏನಪ್ಪ ಅಂತಂದರೆ ಟ್ರಾವೆಲಿಂಗ್ ವಿಡಿಯೋ ಅಂತಲೇ ಹೇಳ್ಬೋದು. ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾರೆ, ಲೈಕ್, ಶೇರ್ ಆ್ಯಂಡ್ ಕಮೆಂಟ್, ಓಕೆನಾ? ಇವತ್ತಿನ ಒಂದು ವಿಡಿಯೋದಲ್ಲಿ ಇವತ್ತು ನಾವು ಹೋಗ್ತಾ ಇರೋದು ಶ್ರೀರಂಗಪಟ್ಟಣ, ಓಕೆನಾ? ಶ್ರೀರಂಗಪಟ್ಟಣದಲ್ಲಿ ಕೆಲವೊಂದು ಪೂಜೆ ಮಾಡಿಸ್ಬೇಕಿತ್ತು, ಹಾಗಾಗಿ ಹೋಗ್ತಾ ಇದ್ದೀವಿ. ನೋಡ್ತಾ ಇದ್ದೀರಲ್ಲ, ಹಾಗೆ ನನಗಾಗುವಷ್ಟು ವಿಡಿಯೋನ ಮಾಡ್ಕೊಂಡಿದ್ದೀನಿ, ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ, ಆ್ಯಡ್ ಮಾಡ್ತೀನಿ, ಓಕೆನಾ? ನೀವು ಏನಾರ ಶ್ರೀರಂಗಪಟ್ಟಣಕ್ಕೆ ಹೋಗಿದ್ದರೆ ಕಮೆಂಟ್ ಮಾಡಿ ನೋಡೋಣ, ಅಲ್ಲಿನ ಒಂದು ಎಕ್ಸ್ಪೀರಿಯನ್ಸ್ ಹೇಗಿದೆ ಅಂತ. ಇದು ನಾವು ಫಸ್ಟ್ ಟೈಮ್ ನೋಡ್ತಾ ಇದ್ದೀವಿ, ಹೋಗ್ತಾ ಇರೋದು ಫಸ್ಟ್ ಟೈಮು, ನೋಡ್ತಾ ಇರೋದು ಸಹ ಫಸ್ಟ್ ಟೈಮ್ ಅಂತಲೇ ಹೇಳ್ಬೋದು. ಇನ್ನು ನಾವು ಒಂದು 7 ಓ ಕ್ಲಾಕಿಗೆ ಅನಿಸುತ್ತೆ ಇಲ್ಲಿಂದ ಬಿಟ್ಟು 7, 7:30 ಆಗಿತ್ತು. ಅಲ್ಲಿಗೆ ಹೋಗಿ ತಲುಪಿದ್ದು ಒಂದು 10 ಓ ಕ್ಲಾಕ್ ಅನಿಸುತ್ತೆ. ನಿಧಾನಕ್ಕೆ ಹೋದು, ಹಾಗಾಗಿ 10 ಓ ಕ್ಲಾಕಿಗೆ ಹೋಗಿ ಬಿಟ್ಟು ಇಲ್ಲಿಂದ ಹೋಗ್ಬೇಕಾದ್ರೆ ಏನೂ ಸ್ನಾನ ಮಾಡೋಂಗಿಲ್ಲ, ಖಾಲಿ ಹೋಟೆಲ್ ಹೋಗಬೇಕು, ಏನೂ ತಿನ್ನೋಂಗಿಲ್ಲ, ಅದೊಂದು ರೂಲ್ಸ್ ಇತ್ತು. ಅದನ್ನು ಫಾಲೋ ಮಾಡಿಕೊಂಡು ನಾವು ಹೊರಟು, ಓಕೆನಾ? ಹಾಗೆಯೇ ಏನು ವಾಯ್ಸ್ ಓವರ್ ಏನು ಕೊಡೋದಿಲ್ಲ, ಸ್ಟಾರ್ಟಿಂಗ್ ಕೊಡ್ತೀನಿ ಮತ್ತು ಲಾಸ್ಟಲ್ಲಿ ಕೊಡ್ತೀನಿ ಅಷ್ಟೇ. ಏನಾರ ಡೌಟ್ ಏನಾದರೂ ಇದ್ದರೆ ಕಮೆಂಟ್ ಮಾಡಿ, ನಾನು ನಿಮಗೆ ರಿಪ್ಲೈ ಮಾಡ್ತೀನಿ, ಓಕೆನಾ? ಇನ್ನು ನೆಕ್ಸ್ಟ್ ಅಂತ ಬಂದರೆ ಯಾವ ಥರ ಇರುತ್ತೆ ವೀಡಿಯೋ, ಅಲ್ಲೆಲ್ಲ ಹೇಗೆ ಪೂಜೆ ಎಲ್ಲ ಮಾಡಿಸ್ತಾರೆ ಅಂತ ವೀಡಿಯೋ ಮಾಡಿ ಹಾಕ್ತೀನಿ, ನೋಡ್ಬೋದು ನೀವು, ಓಕೆನಾ? ಹಾಗೆ ಇದು ಸ್ಟಾರ್ಟಿಂಗಲ್ಲಿ ಸಿಕ್ಕುವಂಥ ಒಂದು ಆಂಜನೇಯ ದೇವಸ್ಥಾನ. ಇದು ಹಾಕ್ತಿದ್ದಂಗೆ ನೆಕ್ಸ್ಟು ಅದು ಶ್ರೀರಂಗಪಟ್ಟಣ, ಏನು ಮೂರು ನದಿ ಸೇರುವಂಥ ಒಂದು ಶ್ರೀರಂಗಪಟ್ಟಣ, ಓಕೆನಾ? ಅಲ್ಲಿ ಸಿಕ್ಕಾಪಟ್ಟೆ ವಿಗ್ರಹಗಳಾಗಿರ್ಬೋದು, ಭಿನ್ನ ಆಗಿರುವಂಥ ವಿಗ್ರಹಗಳು, ಶಿವಲಿಂಗಗಳು ಸಿಕ್ಕಾಪಟ್ಟೆ ಬಿಟ್ಟಿದ್ರು. ನಿಮ್ಮನೇಲೂ ಇದ್ದು ನೀವೇನಾದರೂ ಪೂಜೆ ಅನುಸರಿಸೋದಕ್ಕೆ ಆಗ್ತಿಲ್ಲ ಅಂದರೆ ನೀವು ತಗೊಂಡೋಗಿ ಅಲ್ಲಿ ಬಿಡ್ಬೋದು, ಓಕೆನಾ?
ಒಕ್ಕಂತಾಳೆ ಸುಮ್ಮನಿರ, ಹೇಳಿ ಹೇಳಿ ಬೇಜಾರು ಮಾಡ್ಬಿಡ್ತೀವಿ.
ಪ್ರವೀಣಂಗೆ ಹೆಂಗ್ ಟಾರ್ಚರ್ ಕೊಡ್ಬೇಕು ಅಂದ್ರೆ ಕನ್ಸಾಗೂ ಬೆಚ್ಚಿ ಬಿಡ್ಬೇಕು.
ಅಮ್ಮ ಸಾಕ್ಸಗ್ದ, ಅಮ್ಮ ಸಾಕ್ಸತ್ಕೊಂಬ, ಅಮ್ಮ ಸಾಕ್ಸೋದ.
ಅಲ್ಲ, ಸಾಕ್ಸೋಗಿತ್ತೀನಮ್ಮ, ಸಾಕ್ಸೋಗಿತ್ತನಮ್ಮ ಅಂತ. ಹೊಸ ಸಾಕ್ಸ್ ತರ್ತೀನಿ, ಸಾಕ್ಸ್ ಮಾತ್ರ ಹೋಗ್ಯಾರ.
ಏಯ್,
ಮೊನ್ನೆ ವ್ಯಾಪಾರ ಮಾಡಿದ್ದು ಸ್ಕೂಲಾಗೆ 100 ರೂಪಾಯಿ ತನ ಕೊಟ್ಟು ಬಿಡು, ಸಾಕ್ಸ್ ಕೊಡಿಸ್ತೀನಿ.
ಏನ್ ವ್ಯಾಪಾರ ಮಾಡಿದ್ರಿ? ಅಲ್ಲೂ ವ್ಯಾಪಾರ ಮಾಡಿಕೊಂಡ್ಬಿಟ್ಟಿದ್ವಿ.
ಎಷ್ಟು ಲಕ್ಷ ಕೊಡ್ಸಿದ್ಯಾ ಅಲ್ಲಿ?
ಅಲ್ಲ, ಅಲ್ಕೋ ತಗೊಂಡು ವ್ಯಾಪಾರ ಮಾಡ್ಕೊಂಡ್ಬಂದ್ಲು.
ಅಲ್ಕವ.
ಎಷ್ಟು ಕ್ಲಾರಿಟಿಯಾಗಿ ಕಾಣಿಸ್ತೈತೆ ನೋಡ್ರಿ.
ಏನು?
ಶಾಂತವಾಗಿ ನೀರು.
ಶಾಂತಿ ಮಾಡಕ್ ಬಂದಿರೋದು.
ಮೊದ್ಲಿದ್ರ ಬಿಡು ಪ್ರವೀಣ, ಬಿಟ್ಬಿಟ್ಟು ಬಂದ್ಬಿಟ್ಟು ಸ್ನಾನ ಮಾಡು ಪ್ರವೀಣ.
ಫಸ್ಟ್ ಬಿಟ್ಬಿಡಪ್ಪ ಇವೆಲ್ಲ.
ಬಿಚ್ಚಾಕಪ್ಪ ಶರ್ಟು.
ಅಲ್ಲೋಗಿ ಮುಂದೆಗಡೆ ಹೋಗು, ಇಲ್ಲೋಗ್ಬೇಡ.
ಏ, ನೀನ್ ಇಳಿಯೋ, ಕೊಡ್ತಾರೆ.
ಅಲ್ಲೋಗಿ ಮುಂದೆಗಡೆ ಎಲ್ಲ ಹಾಕು.
ಏ, ಅಲ್ಲಿ ಬಾರ ಪ್ರವಿ, ಸ್ನಾನ ಮಾಡಕ್ ಅಲ್ಲಿ ಚೆನ್ನಾಗಿ ಶ್ರೀಧರ್.
ಅಲ್ಲೋಗ
ಅಲ್ಲಿ ಶ್ರೀಧರ್, ಇಲ್ಲಿ ಬಿಡು ಪ್ರವಿ, ಅಲ್ಲಿ ಹೋಗಿ ಸ್ನಾನ ಮಾಡ್ಕೊಂಡು.
ಬಿಟ್ಬಿಟ್ಟು ಅಲ್ಲಿ ಹೋಗೋಣ.
ಮುಂದಕ್ಕೆ ಬಿಡು.
ಬಿಡು, ಎಲ್ಲಿ ಬಿಟ್ರು ಹೋದಕ್ ನೀರಾಗೇನು. ನೀ ಚೀಲ ಫುಲ್ ಒಯ್ದು ಬಿಡು ಪ್ರವೀಣ, ಅದು ಹಂಗೆ ಹಾಕ್ಬೇಡ, ಒಯ್ದು ಬಿಡು ಚೀಲ ಸೈಡ್ಗೆ ಹಾಕು.
ಚೀಲ ಸಮೇತ ಹಾಕ್ಬೇಡ, ಬರೀ.
ಹಂಗೆ ಒಯ್ದು ಬಿಡು ಹಂಗೆ.
ಮುಂದಕ್ಕೆ ಹಾಕೋದು ಅದು ಎಲ್ಲ. ಹಾಕ್ ಹಾಕ್, ಪಟ ಪಟ ಇರೋ, ಸ್ನಾನ ಮಾಡ್ಕೊಂಡು. ಇದೇನ ಇದು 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 ಬಿಡು. ಮೀನುಗಳು ತಿನ್ಕೊಂತ
ಆ ಕಡೆ ಕೊಯ್ಬೇಕಾಯ್ತು ನಾವು.
ಬರ್ರಿ ಬರ್ರಿ, ಪಟ ಪಟ ಸ್ನಾನ ಮಾಡಿ ಬಾ. ಎತ್ತ ಚೀಲಗಳು ಬರ್ರಿ. ಚೀಲಗಳು ಬೇಕಾ?
ಏ, ಬೇಕಾಗ್ತೈತೆ ತಗೋ.
ಬಾ ಬಿಂದು.
ಏ, ಏನು ತಗೋಬೇಡ್ರ, ಆತ ಆ ಸೈಡ್ಗೆ ಹಾಕೋಗಪ್ಪ ಅಲ್ಲಿಗೆ.
ಏ, ಏನ್ ತಗೊಂಬೇಡ್ರಿ, ಎಷ್ಟು ಬಿಡ್ರಿ.
ಬೇಡೇನ?
ಬೇಡ, ಏನೋ ಹಾಕೋ, ಅಲ್ಲೇ ತಗೋ, ಹಾಕೋ.
ಏನ್ ತಂದಿದೀವಿ, ಏನ್ ತರ್ಬೇಕು?
ಆ ಅಮ್ಮಿ ಕೈ ಕೊಡೆ ಪಾಪನ.
ಇನ್ನೊಂದ್ ರೌಂಡ್ ಬಾ.
ಕುಡ್ಮಿ ತಗೊಳಮ್ಮಿ, ಕುರ್ಕುರೆ ನೀರಲ್ಲಿ
ಹುಷಾರ್, ಜಾಗ್ರತೆ ಪ್ರವೀಣ.
ಚಿಕ್ಕಮ್ಮಿ
ಬಿಟ್ಟಾಳು ಕಣಮ್ಮಿ, ತಗೊಳಮ್ಮಿ.
ಏ, ಕೂತ್ಕೋಬೇಕಂತಲ್ಲ.
ಜಾಗ್ರತೆ ಪ್ರವೀಣ,
ಆ ಕಡೆನೂ ಹೋಗ್ಬೋದು.
ಮರು ಉದ್ದ ಇರೋದ ಯಾವ ನೀಟಾಗಿ ಎಲ್ಲಿ ಕಾಣಿಸುತ್ತೆ ಅಲ್ಲಿ ಮುಳುಗಿ ಎದ್ದೋಳು ಒಂದ್ ಮೂರ್ ಸಲ ಸಾಕು.
ಪಟ ಪಟ. ಆಮೇಲೆ ಇನ್ನೊಂದ್ಸತಿ ಸ್ನಾನ ಮಾಡಕ್ ಬಿಡ್ತಾರೆ.
ನಾವೇ
ಹಿಂಗ್ ಹಿಂಗ್ ನಿಂತ್ಕ,
ಅಮ್ಮಿ
ಹಿಂಗ್ ನಿಂತ್ಕ,
ಕೈ ಮುಗಿ.
ಕೈ ಮೇಲೆ ಸೂರ್ಯ ಇದೆ ಅವಂಗೆ.
ಎಲ್ಲ ಕೊಡ್ತಾರೆ ಕುಂತ್ಕೊಂಡು. ಮುಟ್ಬೇಡ ಅದೆಲ್ಲ.
ಜೀಜಿ ಲಶೆ.
ಅಪ್ಪ ನಾನು.
ಹಾಂ, ಓ ನೀನು ಹೋಗಮ್ಮ ಜೀಜಿ.
ಅಪ್ಪ.
ಅಮ್ಮ.
ಅಪ್ಪ ಏಯ್ ಚಪ್ಲಿ ಬಿಡು.
ಏಯ್ ಚಪ್ಲಿ ಬಿಡು ಶ್ರೀಧರ್.
ಲಾಶಿ ಲಾಶಿ ಎತ್ತು ಮೇಲೆ ಅಗಳೇ
ಕರೆಕ್ಟಾಗಿ ಮೂಗಿಡ್ಕೊಂಡು.
ಏ ಜಾರ್ತಿಯ ಬಿಂದು, ಅದು ಪಾಚಿ ಐತದ ಜಾರ್ತಿ ಅಮ್ಮಂಗ್ ಕೊಡು.
ನೋಡಿ ಜಾರ್ತಾಳು.
ಲೇ ಬಿಂದು ಬಾರ ಈ ಕಡೆ.
ಮಾಮಿ ನೋಡಿ ವಿಗ್ರಹ ಎಲ್ಲ ಬಿಟ್ಟವ್ರೆ. ಇಲ್ಲಿ ನೋಡಿ, ಇಲ್ಲಿ ಅಲ್ಲೊಂದು ಗಣೇಶ ಬಿಟ್ಟವ್ರು ನೋಡಲ್ಲಿ.
ಲಸಿ ಜೀಜಿನಮ್ಮ.
ಅಲ್ಲಿ ಫುಲ್ ದೊಡ್ಡ ವಿಗ್ರಹ ಗಣೇಶ ಬಿಟ್ಟವ್ರೆ.
ನೆಂದೋತೈತೆ ಎಲ್ಲ ನೀರು.
ಇಲ್ಲೊಂದು ಬಿಟ್ಟವ್ರು ನೋಡಿ,
ಹ್ಞೂ
ಎಲ್ಲಿ?
ಅಲ್ಲೊಂದು ಬಿಟ್ಟವ್ರು ನೋಡಲ್ಲಿ. ವಿಗ್ರಹಗಳು ಜಾಸ್ತಿ.
ಜೀಜಿ ನೋಡ್ದ ನೀನು?
ಇಲ್ಲೊಂದು ಬಿಟ್ಟವ್ರು ನೋಡಮ್ಮಿ.
ಅಲ್ಲಿ ನೀರು
ಆ ಕಡೆ ಹೋಗೋಣ ನೆಕ್ಸ್ಟ್ ನಾವಲ್ಲಿ.
ಆಮೇಲೆ ಸ್ನಾನ ಮಾಡಕ್ಕೆ.
ಮಾಮ ಹೋಯ್ತು, ಹೋಗಿ ಕರ್ಕೊಬರೋಗಮ್ಮ ಅಲ್ಲಿ. ಅಲ್ಲಿ ಜೀಜಿ ನೋಡಿ, ಜೀಜಿ ಮಾಡ್ತಾ ಇಪ್ಪ ಅಮ್ಮ.
ಏ ಹುಷಾರ್ ಕಣ, ಥಂಡಿ ಕೊರಿಯುತ್ತೆ.
ಒಂದ್ಸತಿ ಮುಳುಗತ್ತಪ್ಪ.
ಮಾಮ ಈಗ ಕರ್ಕೊಬರೋಗ ಹೋಗಮ್ಮ ಅಲ್ಲಿ. ಜೀಜಿಯಾಗ ಜೀಜಿಯಾಗ ಆಡ್ತಾ
ಬೇಡ ಸಾಕಣಪ್ಪ, ಹೋಗ್ಬೇಡ ಆ ಕಡೆಗೆ.
ಇನ್ನೊಂದು ಎರಡು ಸಲ ಮುಳುಗು.
ಜಾ ಬೇಟ, ಜಾ ಬಾಬು.
ಜಾಗ ಬಿಡ ಬರೋದು ಬಿಂದುಶ್ರೀ,
ಹಳ್ಳು ಹೋದ್ರಿ, ಹಳ್ಳು ಹೋದ್ರಿ, ಬಿಜಿಲಿ ಅಲ್ಲಿ ಒಟ್ಟ ವರ್ಗ ಬಿಜಿತಿ ದಿವಸ ಉಟ್ಲಿ ಅವಡೆ.
ಹಿಂದ್ಗಡೆಗೆ ಬೀಳ್ತೀಯ.
ಹಾ ಪುರ ಎಟು ಮುಳುಗಿ ಇನ್ನು ಮುಳುಗಿ ಹುಟಿ.
ಪಟ ಪಟ ಮುಳುಗೊಂಬ ಎಷ್ಟೊತ್ತು ಮಾಡ್ತೀಯ?
ಇರು, ಅವ್ನ ಕೈ ಮುಗ್ದೇನೋ ಮುಗಿತಾನೆ.
ಏ ಇನ್ನು ಸ್ವಲ್ಪ ಹೋಗು. ಹಾ ಅಲ್ಲೇ ಅಲ್ಲೇ ಇದು ಮಾಡು
ಶ್ರೀಧರ್ ಅಲ್ಲೂ ಅದು ಚೆನ್ನಾಗಿರುತ್ತಲ್ಲ ಶ್ರೀಧರ್ ಅಲ್ಲಿ.
ಬಾಬು. ಈ ನಡ ಮುಳುಗಿ ಫಸ್ಟ್ ನಡ ನಾಕೆ ಒತ್ತಿರಿ ಸತ್ತು ಮುಳುಗಿ ಏನ್ ಬಿಜಿಲಿ ಆಮೇಲೆ ರಿಸತನ ನೀ ಐಸ್ ಮಾಡಿ ರಾಯ್ ಮಾಡಿ ನೀ ರೋಯ ಪಾನಿ ಪಡ ಸರ್ಕೋ ಜಡ.
ಮೀ ಮೀ ನನ್ ತೆಗಿ. ಆಯ್ತಪ್ಪ, ಹುಷಾರಾಗ್ ಬಾ.
ಬಾ.
ಈ ಕಡೆ ಬಾ. ಹಳೆ ಜಾರುತ್ತೆ. ಇಲ್ಲಿ ಕಾಲಿಕ್ಕಾಗಲ್ಲ ನೀನು. ಬಟ್ಟೆ ಐತಿ, ಮುಂದಕ್ಕೆ ಹೋಗು. ಎಷ್ಟಪ್ಪ ಬಟ್ಟೆ ಮೇಲೆ
ಹಾ ತಾ ಮುಳುಗಿ
ಕೈ ಹಿಡ್ಕೊಳಪ್ಪ ಅವ್ನು.
ಜಾರ್ತಾ ಇದ್ದೇನೆ ಇದನ್ನು ಬಾ, ಹಿಂಗೆ ಬಾ.
ಹಿಂಗ ಬರಪ್ಪ,
ಇಲ್ಲೆಲ್ಲ ಬಟ್ಟೆಲ್ಲ ಹಿಂಗೆ ಬಾ.
ಬಾಬು, ಮುಳುಗಿ ಬಾಬು, ಮುಳುಗಿರ ತಾ ತೈಲಿಡ್ರೆ ಪಾನಿ ಮುಳುಗಿ ಫುಲ್ಗ.
ಜಾರುತ್ತಾ?
ಹಾ ಹಂಗ ನಡ, ಹಾ ಹಂಗ ನಡ.
ಅದೇನ ಬಟ್ಟೆ ಮುಚ್ಕೊಳ ಬಾಪು ನೀನು.
ಹಾ ಆವಿ ಹೊಡಿ ಇತ್ತ ಹೋಜೆ ಬಾವತ್ತ
ಒಂದು ಟವಲ್ ಕೊಟ್ರಮ್ಮ.
ದಿವಸ ಆವಿ
ಗಟ್ಟಿ ಹಿಡ್ಕೊ. ಬಿಡ್ಲಾ? ಬೀಳ್ತವೆ.
ಎಲ್ಚೆ ಮಾಡ್ತೀಯಪ್ಪ?
ತೀರ್ತು ಅವನು ಈ ನೋಡ ಕರ್ನೈತನ.
ಬಾ
ಹ್ಞೂ ಹಂಗಾಗಿ.
ಅಲ್ಲಿ
ಎಲ್ಲಿ ಎಲ್ಲೈತಿ
ಹೌದು, ಎಲ್ಚೆ ಮಾಡ್ಕೊಂಡಿದ್ದೀರಾ?
ಬಲಿ ಕೆಲಸ.
ಲಾಶ್ರೀ, ಹಾಯ್ ಮಾಡು.
1, 2, 3,
ಓರೆ ಮಾಡ್ಬಿಡು ನೀರು ಇದು.
4, 5, 6, 7, 8,
ಮುಳುಗಿ ಎದ್ದೇಳ್ಬೇಕಷ್ಟೇ.
9, 10, 11, 12. ಹ್ಞೂ.
ಕುತ್ಕೊಂಬಿಡು ಅಂದಿದ್ದೆ ಅದಕ್ಕೆ. ಇಲ್ಲಿ ಕುತ್ಕೋ.
ಲೂಸ್ ಬಿಡಬೇಡ. 13 ಆಯ್ತು.
ಇಲ್ಲೇ ಇದ್ರ ಮೇಲೆ ಕುತ್ಕೋಬಾ, ಇಲ್ಲ ಅಂದ್ರೆ.
19, 20, 21, 22, 23, 24, 25, 26, 27, 28, 29, 30, 31,
ಹಂಗೆ ಬಿಟ್ಬಿಡು. ತಟ್ಟೆ ಎತ್ಕೋ.
32. 32ಕ್ಕೆ ಎತ್ತಿ ಕೆಳಕ್ಕೆ ಹಿಡಿದು ಎತ್ತಿ ಆಮೇಲಿಂದ ತಟ್ಟೆ ಸಮೇತ ತಟ್ಟೆ ಇಟ್ಕೋ, ಅದನ್ನ ಬಿಟ್ಬಿಡು.
ಈ ಎತ್ತಿ ಕೆಳಗಡೆ ಬಿಟ್ಬಿಡು, ಹಂಗೆ ಬಿಡು. ಬಿಡು ಬಿಡು, ಕೈಯಲ್ಲಿ ಬಿಡು, ಎತ್ಬೇಡ, ಬಿಡು
ಬಿಟ್ಬಿಡೋದಾ?
ಹ್ಞೂ, ಬಿಟ್ಬಿಡು. ವಿಸರ್ಜನೆ ಮಾಡ್ಬೇಕು ಅಂತಾನೆ ಹೇಳಿದ್ದವ್ರು.
ಅಷ್ಟೇ.
ನೀರಿಂಗ್ ಅನ್ನು ಹೋಗುತ್ತೆ. ಅಷ್ಟೇ.
ಮುಂದಕ್ಕೆ ಹೋಗಿ ಸ್ನಾನ ಮಾಡು.
ಈಗ 3 ಸತಿ ಮುಳುಗ್ಬಿಟ್ಟು ಆ ಪಂಚೆ ಹಿಂಡ್ಬಿಟ್ಟು ಹಂಗೆ ಕೊಡು. ಅದೇ ಬಟ್ಟೆಲಿ ಬರು.
ಅದೇ ಬಟ್ಟೆಲೆ ಬರುತ್ತೆ.
ಹಿಂಡ್ಕೊಂಡು ನೀನೇ ಅದೇ ಹಾಕ ಬರ್ಬೇಕಂತೆ.
3 ಸತಿ ಮುಳುಗ್ಬಿಟ್ಟು ಬಾ, ಹಿಂಡ್ ಕೊಡ್ತೀನಿ ಹಂಗೆ ಹಾಕ.
ಆಳನೇ
ಆಳ ಇಲ್ಲ.
ಅಮ್ಮಿ ಲಿಂಗ ಎಲ್ಲ ಬಿಟ್ಟವ್ರು ನೋಡಮ್ಮಿ.
ದೇವ್ರುಗಳು ವಿಗ್ರಹಗಳು ಇರ್ತವೆ, ತುಳಿಯಕ್ ಹೋಗ್ಬೇಡ.
ಈ ಕಡೆ ಬತ್ತೀಯಾ?
ಆಗುತ್ತಾ?
ವೈ ಈ ಕಡೆ ಹೋಗ್ತೀಯಾ?
ಬೇಡ, ಅಲ್ಲೇ ಮಾಡ್ಲಿ ಬಿಡಮ್ಮ. ಸಾಕ್ ಬಿಡಪ್ಪ, ಮುಳುಗಂಗೆ. ಜಾರುತ್ತೆ ಜಾರುತ್ತೆ.
ಟವಲ್ ತಗೊಂಡಿಲ್ವಾ?
ಟವಲೇನು ನಮ್ಮ ಒರ್ಸ್ಕೊಳಂಗಿಲ್ಲ ನೀನು.
ಅಲ್ಲೇ ಒರ್ಸ್ಕೊಳ್ಳಿ ಅಂತ ತಗೋ, ಕೊಡ್ತೀನಿ. ಸ್ವಾಮಿಯವ್ರನ್ನ ಕೇಳಿ. ಇನ್ನೊಂಚೂರು ಆ ಕಡೆಗೆ ಹೋಗ್ತೀನಿ ನೋಡು.
ತಣ್ಣಗೈತ ನೀರು?
ಹಾಗೇನೆ ಅಲ್ಲಿಂದ ಹೊರಟಾಗ ಅಲ್ಲೆಲ್ಲ ಏನಾದ್ರು ಸ್ಪೆಷಲಾಗಿ ನೋಡಿದ್ದು, ಸಿಕ್ಕಾಪಟ್ಟೆ ಸಪೋಟ ಹಣ್ಣುಗಳ ಒಂದು ಮರಗಳನ್ನ ನೋಡ್ದು. ಎಲ್ಲಿ ನೋಡಿದ್ರು ಅವೇ ಇರ್ತಾಯಿತ್ತು, ಕೆಳಗಡೆ ಎಲ್ಲ ಬಿದ್ದಿರ್ತಾಯಿತ್ತು. ಅಲ್ಲೇ ಕೆಲವೊಂದು ಹೋಟೆಗಳಲ್ಲೆಲ್ಲ 1 ಕೆಜಿಗಿಂತ 1.5 ಕೆಜಿ ಜಾಸ್ತಿಗಿಂತ 100 ರುಪೀಸ್ ಪರ್ ಬ್ಯಾಗ್ ಥರ ಮಾರ್ತಾಯಿದ್ರು. ನಮಗೇನೋ ಅದು ಹಣ್ಣಾಗುತ್ತೆ ಅಂತ ಅನ್ನಿಸ್ಲಿಲ್ಲ, ಹಾಗಾಗಿ ನಾವು ಅಲ್ಲಿಂದ ಹೊರಟು. ಅಲ್ಲಿನ ಒಂದು ಪೂಜೆನೂ ಚೆನ್ನಾಗಾಯಿತು, ಊಟನೂ ಚೆನ್ನಾಗಿತ್ತು. ಬ್ರಾಹ್ಮಣ್ಸ್ ಊಟ ಅಂತ ಹೇಳ್ತಾರಲ್ಲ, ಆ ಊಟ ಫಸ್ಟ್ ಟೈಮ್ ಟೇಸ್ಟ್ ಮಾಡಿದ್ದು, ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಅವರೇನು ಯೂಸ್ ಮಾಡಿರಲಿಲ್ಲ, ಈರುಳ್ಳಿ ಆಗಿರ್ಬೋದು, ಬೆಳ್ಳುಳ್ಳಿ ಆಗಿರ್ಬೋದು, ಆ ಥರ ಎಲ್ಲ ಏನೂ ಯೂಸ್ ಮಾಡಿರಲಿಲ್ಲ. ಚೆನ್ನಾಗಿ ಮಾಡಿದರು ಅಂತಲೇ ಹೇಳ್ಬೋದು. ನೀವು ಏನಾನ ಶ್ರೀರಂಗಪಟ್ಟಣಕ್ಕೆ ಹೋಗಿ ಈ ಥರ ನಿಮಗೂ ಏನಾನ ಎಕ್ಸ್ಪೀರಿಯನ್ಸ್ ಆಗಿದೆ, ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ, ಓಕೆನಾ? ಇನ್ನು ನೆಕ್ಸ್ಟ್ ವೆಯ್ಟ್ ಲಾಸ್ ಬಗ್ಗೆ ನಾನು ವಿಡಿಯೋ ಮಾಡ್ತೀನಿ ನಾಳೆಯಿಂದ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸ್ಕಿಪ್ ಮಾಡದೆ ಕೊನೆವರೆಗೂ ವಿಡಿಯೋದಕ್ಕೆ. Thank you so much.